Hubballi ಯಲ್ಲಿ ಫ್ಲೈ ಓವರ್ ಕಾಮಗಾರಿ ವೇಳೆ ಮತ್ತೆ ಅವಾಂತರ ಆಗಿದೆ. ಕುಡಿಯೋ ನೀರಿನ ಪ್ರಮುಖ ಪೈಪ್ ಲೈನ್ ಡ್ಯಾಮೇಜ್ ಆಗಿದೆ. Hubballi ಯ ಚೆನ್ನಮ್ಮ ವೃತ್ತದಲ್ಲಿ ಬಾನೆತ್ತರಕ್ಕೆ ನೀರು ಚಿಮ್ಮಿದೆ. ಆಮೆಗತಿಯ ಕಾಮಗಾರಿ ವೇಳೆ ಪ್ರತಿನಿತ್ಯ ನಿರಂತರ ಅವಘಡಗಳು ಆಗ್ತಾನೆ ಇದೆ. ಮುಖ್ಯ ಪೈಪ್ಲೈನ್ ಒಡೆದು ಲಕ್ಷಾಂತರ ಲೀಟರ್ ನೀರು ಪೋಲಾಗಿರೋದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು.
ಹಾ, ನೀರ.
ಯಾವುದೋ ಜಲಪಾತದಿಂದ ಧುಮುಕ್ತಾ ಇರುವಂತಹ ನೀರಿನ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಹಾ.
ಆದ್ರೆ ಇದು Hubballi ಯ ಚೆನ್ನಮ್ಮ ವೃತ್ತದಲ್ಲಿ ಚಿಮ್ತಾ ಇರುವಂತಹ ಪೈಪ್ಲೈನ್ ನೀರಿನ ದೃಶ್ಯ. Hubballi ಯಲ್ಲಿ ಫ್ಲೈ ಓವರ್ ಪಿಲ್ಲರ್ ಅಳವಡಿಸಲು ಗುಂಡಿ ತೆಗೆಯುವಂತಹ ಸಂದರ್ಭದಲ್ಲಿ ಪೈಪ್ ಒಡೆಯುತ್ತೆ.
ವಿಡಿಯೋ ಮಾಡಿ ಕಟ್ ಮಾಡಿ.
Hubballi ನಗರದ ಹೃದಯ ಭಾಗ ಆಗಿರುವಂತಹ ಚೆನ್ನಮ್ಮ ವೃತ್ತ ಏನಿದೆ, ಚೆನ್ನಮ್ಮ ವೃತ್ತದಲ್ಲಿ ಕುಡಿಯೋ ನೀರಿನ ಪೈಪ್ ಲೈನ್ ಒಡೆದು ಈ ಒಂದು ದುರಂತಕ್ಕೆ ಕಾರಣ ಆಗಿದೆ.
ಹಾ, ನೀರ. ಹಾ.
ಲಕ್ಷಾಂತರ ಲೀಟರ್ ನೀರು ಪೋಲಾಗಿದೆ. ಮೊದಲೇ ನೀರಿನ ಸಮಸ್ಯೆ, ಕುಡಿಯೋ ನೀರು ರಸ್ತೆ ಪಾಲಾಗಿದೆ. ಈ ಒಂದು ಅವಘಡದಿಂದ ಸಂಚಾರಕ್ಕೂ ಕೂಡ ಅಸ್ತವ್ಯಸ್ತ ಆಗಿತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.